ಚರ್ಚೆ ಏನು ವಾರ್ಷಿಕ ಆದಾಯ ಲಾಭ ಏನಿದೆಯೋ ಅದನ್ನ ನಡೆದಿದೆ. ಏನು ಜನಕ್ಕೆ ಆದಾಯದಲ್ಲಿ ಬೋನಸ್ ಏನಿದೆಯೋ ಅದನ್ನು ವರ್ಷ ರೀತಿ ಥರ ಈ ವರ್ಷವೂ ಬೋನಸ್ ಕೊಡೋಂಗೆ ಮಾತಾಡಿದೆ. ಆದರೆ ಯಾವುದೇ ಥರ ತೊಂದರೆ ಇಲ್ದಂಗೆ ನಡೆದಿದೆ. ಏನು ವರ್ಷ ವರ್ಷ ಅನುದಾನ ಮಾಡ್ತಿದ್ದೋ ಅದನ್ನು ಈ ಸಾರಿನೂ ಕೊಡ್ತಾಯಿದ್ವಿ. ಹಸುಗಳು ಚರ್ಚೆ ಇತ್ತು, ಹಿಂದೆ ಏನು ಮಾಡಿರಲಿಲ್ಲ. ಇವಾಗ ಹಸುಗಳಿಗೆ ಒಂದು ಹಸು ಸತ್ತರೆ 3,000, ಒಂದು ಕರು ಸತ್ತರೆ 2,000 ಅಂತ ಮಾಡಿದ್ದೀವಿ ನಾವು. ಅಲ್ಲಿ ಹಿಂದೆ ಜನರಲ್ ನಮ್ಮ ಬಾಡಿ ಮೀಟಿಂಗಲ್ಲೇ ಮಾಡಿ ರೆಗ್ಯುಲೇಷನ್ ಮಾಡಿದೆ. ಅದರಂತೆ ನಾವು ಮುಂದೆ ಅವ್ರು ಹಿಂದೆ ಸ್ಟಾಪ್ ಮಾಡಿದರು, ಅದನ್ನು ನಾವು ಮುಂದಕ್ಕೆ ಮಾಡೋಕ್ಕೆ ನಾವು ಅಲ್ಲಿ ಒಂದು ತಿಂಗಳಿಂದನೇ ನಾವು ರೆಗ್ಯುಲೇಷನ್ ಮಾಡಿದ್ದೀವಿ. ಆಮೇಲೆ ಹಿಂದೆ ಯಾವುದೇ ಥರ ಇದು ಕಟ್ಟಿಸಿರಲಿಲ್ಲ, ಏನು ಶೇರು ಮಾಡಿರಲಿಲ್ಲ, ಅದನ್ನ ನಾವು ಕಂಟಿನ್ಯೂ ಮಾಡೋಕ್ಕೆ ಮಾಡಿದ್ದೀವಿ. ಎಲ್ಲ ಏನೇನು ರೈತರಿಗೆ ಸೌಲಭ್ಯ ಸಿಗಬೇಕೋ ಅದನ್ನೆಲ್ಲ ಹಿಂದೆನೇ ಅಲ್ಲೇ ರೆಗ್ಯುಲೇಷನ್ ಮಾಡಿ ನಾವು ರೆಡಿ ಮಾಡಿದ್ದೀವಿ. ಪೀಡ್ಸ್ ಏನು ನಮ್ಮ ಡೈರಿಲಿ ಯಾರಿಗೆ ತೊಂದರೆ ಇಲ್ದಂಗೆ ನಡೀತಾ ಇದೆ ಸರ್ ಅದು. ಇಲ್ಲ ಸರ್, ಕಟ್ಟಡ ಕಟ್ಟಬೇಕು ಅಂತ ಪಣ ತೊಟ್ಟಿದ್ದು, ಆದರೆ ಇದಕ್ಕೆ ಕಟ್ಟಡಕ್ಕೆ ಇಲ್ಲಿ ಜಾಗ ಇಲ್ಲದ ಕಾರಣ ಇದನ್ನೇ ಮುಂದುವರ್ಸ್ಕೊಂಡು ಇದನ್ನೇ ರೆಡಿ ಮಾಡಿಸ್ಬೇಕು ಅಂತ ಪಣ ತೊಟ್ಟಿದ್ದು. ನಮ್ಮ ಹೆಸರು ರಮೇಶ್ ಅಂತ.